ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಬ ಬ ನೂರು ವರ್ಷದ ಇತಿಹಾಸ ಇದೆ ನಮಗೆ ನೂರು ವರ್ಷದ ಇತಿಹಾಸ ದೇಶದಲ್ಲಿ ಎಷ್ಟು ರಾಜ್ಯದಲ್ಲಿ ಆಡಳಿತ ಮಾಡ್ತಿದ್ದೀರಿ ನೂರು ವರ್ಷದ ಇತಿಹಾಸದ ಕಾಂಗ್ರೆಸ್ನವರೇ ಎಷ್ಟಣ್ಣ ಮೂರು ನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ನ ಪಕ್ಷ ಮೂರು ರಾಜ್ಯಕ್ಕೆ ಬಂದು ಕುಸಿದೋಗದೆ ಸಿದ್ದರಾಮಯ್ಯನವರೇ ವಿರೋಧ ಪಕ್ಷದವರು ನಿಮ್ಮ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ ನಿಮ್ಮ ಸ್ವಂತ ಪಕ್ಷದವರು ನಿಮ್ಮನ್ನು ನಂಬಿ ಜನತಾದಳ ಪಕ್ಷವನ್ನು ನೀವು ಹೋದಂಥ ಸಂದರ್ಭದಲ್ಲಿ ನಿಮ್ಮ ಹಿಂದೆ ಬಂದಂಥ ಶಾಸಕ ಮಿತ್ರರು ಆರು ಸರಿ ಏಳು ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು ನಿಮಗೊಂದು ಬಿರುದು ಕೊಟ್ಟವರೇ ಕಾಣೋಣ ಲಾಟ್ರಿ ಮುಖ್ಯಮಂತ್ರಿ ಅಂತ ಬಿ ಆರ್ ಪಾಟೀಲ್ರು ಕಾಂಗ್ರೆಸ್ನ ಶಾಸಕರು ಜನತಾದಳದವ್ರು ಹೇಳ್ತಾ ಇಲ್ಲ ಬಿ ಜೆ ಪಿ ಪಕ್ಷದವ್ರು ಹೇಳ್ತಾ ಇಲ್ಲ ಕಾಂಗ್ರೆಸ್ನ ಶಾಸಕರು ಸ್ವತಃ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ನಿಮಗೆ ಬಹಳ ದೊಡ್ಡ ಬಿರುದನ್ನು ಕೊಟ್ಟಿದ್ದಾರೆ ಲಾಟ್ರಿ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ ಅದು ತಾವು ಉತ್ತರ ಕೊಟ್ಕೊಳ್ರಣ ಅದ್ರ ಬಗ್ಗೆ ನಾನೇನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ ಆದರೆ ನಿನ್ನೆ ದಿನ ಸಿದ್ದರಾಮಯ್ಯ ಅವರು ಜನತಾದಳ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಿರಂಗವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಪತ್ರಿಕೆಗಳಲ್ಲಿ ತೆಗೆದು ಬೆಳಗ್ಗೆ ನಾನು ಓದ್ತಾ ಇದ್ದೆ ಜನತಾದಳ ಪಕ್ಷ ಮತ್ತೊಂದು ಪಕ್ಷದ ಜೊತೆ ಗುರ್ತಿಸ್ಕೊಬಿಟ್ಟಿದೆ ತನ್ನ ಶಕ್ತಿಯನ್ನು ಕಳ್ಕೊಬಿಟ್ಟಿದೆ ಜನತಾದಳ ಪಕ್ಷಕ್ಕೆ ಸಾಮರ್ಥ್ಯ ಇಲ್ಲ ಸ್ವತಂತ್ರವಾಗಿ ಸರ್ಕಾರವನ್ನ ರಚನೆ ಮಾಡ್ತಕ್ಕಂಥದಕ್ಕೆ ಅಂತದನ್ನ ತಾವೇನೋ ಪಾಪ ನಿನ್ನೆ ದಿನ ಪತ್ರಿಕೆಯಲ್ಲಿ ಎಲ್ಲ ಮಾಧ್ಯಮದ ಮಿತ್ರರ ಮುಂದೆ ಹಂಚ್ಕೊಂಡಿದ್ದೀರಿ ಕೆ ಆರ್ ಎಸ್ ಬಾಗಿನ ಕಾರ್ಯಕ್ರಮ ಸಂದರ್ಭದಲ್ಲಿ ಜನತಾದಳ ಪಕ್ಷವನ್ನು ನೆನ್ಸ್ಕೊಬಿಟ್ಟಿದ್ದಾರೆ ನಮ್ಮ ಸಿದ್ದರಾಮಣ್ಣ ಅವರು ಸಿದ್ದರಾಮಣ್ಣ ಅವರೇ ನಾನು ವಯಸ್ಸಲ್ಲಿ ಬಹಳ ಕಿರಿಯ ನಿಮಗೆ ರಾಜಕಾರಣದಲ್ಲಿ ಆಗಿರ್ತಕ್ಕಂಥ ಅನುಭವ ಬಹುಶಃ ನನ್ನ ವಯಸ್ಸು ಸುಮಾರು ಆಗಿರ್ಬೋದು ಅಂತ ಅಂದ್ಕೊಳ್ಳೋಣ ನಾನು ತಕ್ಕ ಮಟ್ಟಕ್ಕೆ ಜನತಾದಳ ಪಕ್ಷದ ಇತಿಹಾಸವನ್ನು ತಿಳ್ಕೊಂಡಿದ್ದೇನೆ ಎರಡು ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಜೊತೆಗೆ ಸಮ್ಮಿಶ್ರ ಸರ್ಕಾರವನ್ನು ಜನತಾದಳ ಪಕ್ಷ ಐವತ್ತೆಂಟು ಸ್ಥಾನಗಳು ಗಳಿಸಿ ಅಂದು ಏನು ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದರು ಸಿದ್ದರಾಮಯ್ಯ ಅವರೇ ಕಾಂಗ್ರೆಸ್ ಜೊತೆ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದಾಗ ಅವತ್ತು ಮುಖ್ಯಮಂತ್ರಿಗಳು ಧರಮ್ ಸಿಂಗ್ರವರು ಉಪಮುಖ್ಯಮಂತ್ರಿಗಳು ಯಾರಾಗಿದ್ರಣ್ಣ ಯಾರಾಗಿದ್ರಣ್ಣ ಉಪಮುಖ್ಯಮಂತ್ರಿ ಎರಡು ಸಾವಿರದ ನಾಲ್ಕರಲ್ಲಿ ಯಾವ ಪಕ್ಷ ಮಾಡಿತ್ತು ಯಾರು ಗುರುತಿಸಿದವರು ಯಾರು ಆಶೀರ್ವಾದ ಮಾಡಿದಂಥವ್ರು ಯಾರು ಅಧಿಕಾರ ಕೊಟ್ಟವರು ಜೆ ಡಿ ಎಸ್ ಪಕ್ಷ ಅಲ್ವೇ ದೇವೇಗೌಡರು ಸಾಹ್ರಲ್ಲಿ ಗರಡೀಲಿ ಬೆಳೆದು ಇಷ್ಟು ಬೇಗ ಬಿಟ್ರಲ್ಲಣ್ಣ ನಮ್ಮನ್ನ ಸರಿ ಅಣ್ಣ ಆಯ್ತು ಎರಡು ಸಾವಿರದ ಹದಿನೆಂಟಕ್ಕೆ ಬರುವ ಎರಡು ಸಾವಿರದ ಹದಿನೆಂಟರಲ್ಲಿ ಮೂವತ್ತೇಳು ಸ್ಥಾನ ಜನತಾದಳ ಪಕ್ಷಕ್ಕೆ ಬಂತು ರಿಸಲ್ಟ್ ಬಂತು ಫಲಿತಾಂಶ ಹೊರಗಡೆ ಬಿತ್ತು ಬಂದ್ರಪ್ಪ ನಿಮ್ಮ ಕೇಂದ್ರದ ದೊಡ್ಡ ದೊಡ್ಡ ದಂಡ ನಾಯಕರುಗಳು ದೊಡ್ಡ ದಂಡ ಬಂದರು ಸಿದ್ದರಾಮಯ್ಯ ಅವರೇ ಯಾರಣ್ಣ ದೇವೇಗೌಡರು ಕುಮಾರಣ್ಣನ ಮನೆ ಬಾಗಿಲಿಗೆ ಬಂದವರು ನಾವ ನೀವ ಬೇಡ ಕಂಡ್ರಪ್ಪ ನಿಮ್ಮ ಸವಾಸ ನಮ್ಮ ಬಿಟ್ಬಿಡ್ರಯ್ಯ ನಾವು ಚೆನ್ನಾಗಿದ್ದೀವಿ ನಮಗೆ ಸರ್ಕಾರ ರಚನೆ ಮಾಡೋದೇ ಬೇಡ ನಾವು ಅನ್ಕೊಂಡ್ ಮತ್ತಕ್ಕೆ ನಮ್ಗೆ ಯಾಕೋ ಸ್ಥಾನ ಈ ರಾಜ್ಯದ ಜನತೆ ಆಶೀರ್ವಾದ ಮಾಡಲಿಲ್ವಲ್ಲ ಅಂತ ಬೇಸರದಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ಕುಂತಿದ್ರೆ ಓಡ್ಕ ಬಂದ್ರಿ ಐದು ವರ್ಷಗಳ ಕಾಲ ಸಂಪೂರ್ಣವಾಗಿ ನಿಮಗೆ ನೆಮ್ಮದಿಯಾಗಿ ಆಡಳಿತ ನಡೆಸ್ತಕ್ಕಂಥದಕ್ಕೆ ಸಹಕಾರವನ್ನು ಕೊಡ್ತೇನೆ ಅಂತ ಹೇಳಿದಂಥ ಆ ಮಹಾಪ್ರಭುಗಳು ಯಾರಣ್ಣ ಕೋಆರ್ಡಿನೇಷನ್ ಕಮಿಟಿ ಅಧ್ಯಕ್ಷರು ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ನೀವೇ ಕೋಆರ್ಡಿನೇಷನ್ ಕಮಿಟಿಯ ಅಧ್ಯಕ್ಷರು ಏನಣ್ಣ ಮಾಡಿದ್ರಿ ಎರಡು ಸಾವಿರದ ಹತ್ತೊಂಬತ್ತು ಬಂತಪ್ಪ ಲೋಕಸಭಾ ಚುನಾವಣೆ ಬಂತಪ್ಪ ಮಂಡ್ಯ ಲೋಕಸಭಾ ಚುನಾವಣೆ ಏನು ಮಾಡಿದ್ರಣ್ಣ ಸರ್ಕಾರ ಬೀಳಿಸ್ಲಿಕ್ಕೆ ನಿಮ್ಮ ಜೊತೆ ಗುರ್ತಿಸ್ಕೊಂಡಂಥ ನಾಯಕರುಗಳನ್ನ ತಲೆಕೆಡಿಸಿ ಮತ್ತೊಂದು ಪಕ್ಷಕ್ಕೆ ಹೋಗಿ ಮತ್ತೊಂದು ಚುನಾವಣೆಯನ್ನು ಎದುರಿಸ್ತಕ್ಕಂಥದಕ್ಕೆ ಕಾರಣಕರ್ತರಾದಂಥವ್ರು ಯಾರಣ್ಣ ಸಿದ್ದರಾಮಣ್ಣ ಅಷ್ಟೆಲ್ಲ ದೇವೇಗೌಡರು ಸಾಹೇಬರು ನಮಗೂ ತಕ್ಕ ಮಟ್ಟ ಕೇಳ್ತಾ ಇರ್ತಾರೆ ದೇವೇಗೌಡರು ಸಾಹೇಬರು ಇತಿಹಾಸ ನಾವು ಸಣ್ಣ ಪುಟ್ಟ ಓದಿ ತಿಳ್ಕೊಳ್ತಾ ಇರ್ತೇವೆ ನಿಮ್ಮನ್ನ ದೇವೇಗೌಡರು ಸಾಹೇಬರು ಹಣಕಾಸು ಸಚಿವರಾಗಿ ಮಾಡಿ ಬಜೆಟ್ನ ನಿಮ್ಮ ಕಡೆಯಿಂದ ಮಂಡನೆ ಮಾಡಿಸ್ತಾರಲ್ಲ ಸಿದ್ದರಾಮಣ್ಣ ಅವರೇ ಅವತ್ತು ನಿಮ್ಮ ಅನುಭವದ ಮೇಲೆ ಸಾಕಷ್ಟು ಜನ ಅನುಭವಿ ಶಾಸಕರು ಅನುಭವಿ ಮುಖಂಡರುಗಳು ಪಕ್ಷದಲ್ಲಿದ್ದರು ಕೂಡ ಅವ್ರನ್ನೆಲ್ಲರನ್ನೂ ದೇವೇಗೌಡರು ಸಾಹೇಬರು ಮನವೊಲಿಸಿ ತಲೆ ಕೆಡಿಸ್ಕೋಬೇಡಿ ನಮ್ಮ ಹುಡುಗ ಸಿದ್ದರಾಮಣ್ಣ ಬೆಳಿಬೇಕು ಕಂಡ್ರೆಯ ಅವ್ರ ಕೈಲೇ ನಾನು ಬಡ್ಜೆಟ್ ಅನ್ನ ಮಂಡನೆ ಮಾಡಿಸ್ತೀನಿ ಅಂತಕ್ಕಂಥ ಹೃದಯ ವೈಶಾಲ್ಯತೆಯನ್ನು ತೋರಿಸ್ತಕ್ಕಂಥ ದೇವೇಗೌಡರ ಪಾರ್ಟಿ ಬಗ್ಗೆ ಇವತ್ತು ಚರ್ಚೆ ಮಾಡ್ತಿರಲ್ಲ ಸಿದ್ದರಾಮಣ್ಣ ಅವರೇ ಸಿದ್ದರಾಮಯ್ಯ ಅವರೇ ಇದು ನಿಮ್ಮ ಮಾತೃ ಪಕ್ಷ ಆಗಿತ್ತು ನಿಮ್ಮ ಪಕ್ಷಕ್ಕೆ ಮೋಸ ಮಾಡಿ ಹೋಗಿರ್ತಕ್ಕಂಥದ್ದು ಹೆತ್ತ ತಾಯಿಗೆ ಮೋಸ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ ಭಾಳ ಅಣಕಿಸ್ತೀರಿ ಪಾಪ ನಮ್ಮನ್ನ ಓಹೋ ಹೋ ಜನತಾದಳ ಪಕ್ಷ ಎಲ್ಲಿದೆ ಜನತಾದಳ ಪಕ್ಷ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಇದೆಯಾ ಮುಂದಿರ್ತದ ಮುಂದಿರೋದಿಲ್ಲ ಎಲ್ಲಿದೆ ಭವಿಷ್ಯ ಈ ಜನತಾದಳ ಪಕ್ಷಕ್ಕೆ ಅಂತ ಹೇಳ್ತೀನಿ ಸಿದ್ದರಾಮಣ್ಣ ಜನತಾದಳ ಪಕ್ಷದ ಕಾರ್ಯಕರ್ತರು ಅವರಲ್ಲ ಎರಡೂ ರಾಷ್ಟ್ರೀಯ ಪಕ್ಷದಲ್ಲಿ ನನಗೂ ಕೆಲವೊಂದಷ್ಟು ಜನ ಸ್ನೇಹಿತರು ಅವರೇ ರಾಷ್ಟ್ರೀಯ ಪಕ್ಷದಲ್ಲಿ ನಾನು ಹೇಳ್ತಾ ಇರೋದಲ್ಲ ಅವ್ರು ನನಗೆ ಹೇಳ್ತಾರೆ ಕೂತ್ ಮಾತಾಡಿದಾಗ ಸಾರ್ ಜನತಾದಳ ಪಕ್ಷದ ಕಾರ್ಯಕರ್ತರು ಬಹುಶಃ ಯಾವ ರಾಷ್ಟ್ರೀಯ ಪಕ್ಷದಲ್ಲೂ ದುರ್ವಿನ್ನ ಕುಡಿದ್ರು ಸಿಕ್ಲಿಕ್ಕಿಲ್ಲ ಅಂತ ಚಿನ್ನದಂಥ ಕಾರ್ಯಕರ್ತರುಗಳನ್ನ ಹೊಂದಿರತಕ್ಕಂಥ ಪಕ್ಷ ಯಾವ್ದಾದ್ರೂ ಕರ್ನಾಟಕ ರಾಜ್ಯದಲ್ಲಿದ್ರೆ ಅದು ಜನತಾದಳ ಪಕ್ಷ ದಯಮಾಡಿ ಅಷ್ಟು ಸುಲಭವಾಗಿಯೇ ಜನತಾದಳ ಪಕ್ಷದ ಕಾರ್ಯಕರ್ತರನ್ನ ತೆಗೆದಾಕ್ಬೇಡಿ ನಾವು ಬಂದಿರತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ ಪಕ್ಷ ಕಟ್ಟಿರ್ತಕ್ಕಂಥದ್ದೇ ಹೋರಾಟದಿನ್ನೆಲೆಯಲ್ಲಿ ಇದನ್ನು ರಕ್ತಗತವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಪ್ರತಿಯೊಬ್ಬ ಪಕ್ಷದ ಕಾರ್ಯಕರ್ತರ ರಕ್ತದ ಕಣಕಣದಲ್ಲಿ ರೂಢಿಸಿದ್ದಾರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ನಾವೇನು ಎದುರ್ಕೊಂಡು ಓಡೋಗ್ತಕ್ಕಂಥವ್ರಲ್ಲ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಬ ನೂರು ವರ್ಷದ ಇತಿಹಾಸ ಇದೆ ನಮಗೆ ನೂರು ವರ್ಷದ ಇತಿಹಾಸ ದೇಶದಲ್ಲಿ ಎಷ್ಟು ರಾಜ್ಯದಲ್ಲಿ ಆಡಳಿತ ಮಾಡ್ತಿದ್ದೀರಿ ನೂರು ವರ್ಷದ ಇತಿಹಾಸದ ಕಾಂಗ್ರೆಸ್ನವರೇ ಎಷ್ಟಣ್ಣ ಮೂರು ನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ನ ಪಕ್ಷ ಮೂರು ರಾಜ್ಯಕ್ಕೆ ಬಂದು ಕುಸಿದೋಗದೆ ಆ ರಾಜ್ಯದ ಪರಿಸ್ಥಿತಿಗಳೇನು ಅಂದ್ರೆ ಗ್ಯಾರಂಟಿ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಬಗ್ಗೆ ಹೇಳ್ತೀರಲ್ಲ ಕಳೆದ ಒಂದು ವರ್ಷದಿಂದ ಅದು ಎಷ್ಟು ಆರ್ಟಿಕಲ್ ಆರ್ಟಿಕಲ್ಗಳು ಓದ್ಬಿಟ್ಟಿದೀನೋ ಗೊತ್ತಿಲ್ಲ ಹಿಮಾಚಲ್ ಪ್ರದೇಶದಲ್ಲಿ ಗ್ಯಾರಂಟಿಗಳು ಕೊಡ್ತೀವಿ ಅಂತ ಅಲ್ಲಿ ಕಾಂಗ್ರೆಸ್ನ ಆಡಳಿತ ಮುಖ್ಯಮಂತ್ರಿಗಳೇನು ಮಾತು ಕೊಟ್ಟಿದ್ರು ಇವತ್ತು ಸಂಪೂರ್ಣವಾಗಿ ನೆಲ ಕಚ್ಚಿದೆ ದುಡ್ಡಿಲ್ಲ ಇವತ್ತು ಸರ್ಕಾರದಲ್ಲಿ ಆಡಳಿತ ನಡೆಸಲಿಕ್ಕೆ